ಕಾಂಗ್ರೆಸ್ ಇಂಡಿಯಾ ಒಕ್ಕೂಟವು ಈಗಾಗಲೇ ಒಡೆದು ಚೂರು ಚೂರಾಗಿದೆ. ಕಾರಜೋಳ ಲೇವಡಿ. ಕಾಂಗ್ರೆಸ್ ಇಂಡಿಯಾ ಗಠಬಂಧನ ಈಗಾಗಲೇ ಒಡೆದು ಚೂರಾಗಿದೆ. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷವು ಸೋಲಿನ ಭೀತಿ ಎದುರಾಗಿದೆ ಎಂದು ಚಿತ್ರದುರ್ಗ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಗೋವಿಂದ ಕಾರಜೋಳ ಲೇವಡಿ ಮಾಡಿದರು. ಇವರು ನಗರದ ವಾಲ್ಮೀಕಿ ವೃತ್ತದಿಂದ ತೆರೆದ ವಾಹನದಲ್ಲಿ ಸೋಮವಾರ ಸಂಜೆ ಬಿಜೆಪಿ ಹಾಗೂ ಜೆಡಿಎಸ್ ಮಿಶ್ರ ಪಕ್ಷ ಉದ್ದೇಶಿಸಿ ನೆಹರು ಸರ್ಕಲ್ನಲ್ಲಿ ಮಾತನಾಡಿದ ಇವರು, ಪ್ರಧಾನಿ ನರೇಂದ್ರ ಮೋದಿಜಿ ಅವರು ಇಪ್ಪತ್ಮೂರು ವರ್ಷಗಳ ಕಾಲ ಸಂವಿಧಾನಾತ್ಮಕ ನಿಲುವು ಕೈಗೊಂಡ ಒಂದು ಕಪ್ಪು ಚುಕ್ಕೆ ಇಲ್ಲದ ಹಾಗೆ ದೇಶದ ಅಭಿವೃದ್ಧಿಯನ್ನ ಹೆಚ್ಚಿಸಿದ್ದಾರೆ. ಕೋವಿಡ್ ಸಂದರ್ಭದಲ್ಲಿ ಒಂದೂರ ನಲವತ್ತು ಕೋಟಿ ಜನತೆಗೆ ವ್ಯಾಕ್ಸಿನ್ ಕೊಡಿಸಿ ಜನಗಳ ಪ್ರಾಣ ಉಳಿಸಿದ್ದಾರೆ. ಅಲ್ಲದೆ ದೇಶದ ಆರ್ಥಿಕತೆಯನ್ನ ಹಾಗೂ ಮಿಲಿಟರಿ ಪಡೆಯನ್ನ ಹೆಚ್ಚಿಸುವ ನಿಟ್ಟಿನಲ್ಲಿ ರಾಷ್ಟ್ರ ಗುರುವಾಗಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಪ್ರಧಾನಿಯಾಗಲು ಉತ್ತಮ ಅಭ್ಯರ್ಥಿ ಇಲ್ಲ. ಇನ್ನು ರಾಹುಲ್ ಗಾಂಧಿ ಪ್ರಧಾನಿಯಾಗಲಿಕ್ಕೆ ಬಸ್ ಸ್ಟ್ಯಾಂಡ್ನಲ್ಲಿ ಹರಕು ಬಟ್ಟೆ ಹಾಕಿಕೊಂಡು ಅವರು ಕೂಡ ರಾಹುಲ್ ಗಾಂಧಿಯನ್ನ ಪ್ರಧಾನಿಯಾಗಲು ಒಪ್ಪುವುದಿಲ್ಲ. ಈ ನಿಟ್ಟಿನಲ್ಲಿ ದೇಶವನ್ನ ಅಭಿವೃದ್ಧಿಯತ್ತ ಕೊಂಡೊಯ್ದ ಪ್ರಧಾನಿ ನರೇಂದ್ರ ಮೋದಿಜಿ ಅವರ ಋಣವನ್ನ ನಾವು ನೀವೆಲ್ಲ ಒಂದು ಮತ ಹಾಕಿ ಬಿಜೆಪಿ ಪಕ್ಷಕ್ಕೆ ಚಿತ್ರದುರ್ಗ ಕ್ಷೇತ್ರದಿಂದ ನನ್ನನ್ನು ಗೆಲ್ಲಿಸಿದ್ರಿ, ಬರುವ ದಿನಗಳಲ್ಲಿ ಈ ಕ್ಷೇತ್ರವನ್ನ ಅಭಿವೃದ್ಧಿಯತ್ತ ಕೊಂಡೊಯ್ಯುತ್ತೇನೆ ಎಂದು ಹೇಳಿದರು. ಇನ್ನು ಪ್ರಚಾರದ ವೇಳೆ ಕನ್ನಡದ ಚಲನಚಿತ್ರ ನಟಿ ರಾಗಿಣಿ, ಜೆಡಿಎಸ್ ಮುಖಂಡ ಪಿಟಿ ತಿಪ್ಪೇಸ್ವಾಮಿ, ಜೆಡಿಎಸ್ ಪರಾಜಿತ ಅಭ್ಯರ್ಥಿ ರವೀಶ್, ಕೆಟಿ ಕುಮಾರಸ್ವಾಮಿ ಸೇರಿದಂತೆ ಇನ್ನು ಅನೇಕರು ಭಾಗಿಯಾಗಿದ್ದರು. Mounesh Achar, N K S T V four news, Challakere.
Narendra Modiji ನಾಯಕತ್ವಕ್ಕೆ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾದ ನನ್ನನ್ನು ಮತ ಹಾಕುವುದರ ಮೂಲಕ ಆಶೀರ್ವದಿಸಿ ಲೋಕಸಭೆಗೆ ಆರಿಸಿ ಕಳಿಸಬೇಕು ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಬಂಧುಗಳೇ, ಈಗಾಗಲೇ ನರೇಂದ್ರ ಮೋದಿಜಿ ಅವರು ಕಳೆದ ಇಪ್ಪತ್ತ್ ಮೂರು ವರ್ಷಗಳಿಂದ ಸಂವಿಧಾನಿಕ ಹುದ್ದೆಯಲ್ಲಿದ್ದಾರೆ. ಒಂದೇ ಒಂದು ಭ್ರಷ್ಟಾಚಾರದ ಆಪಾದನೆ ಇಲ್ಲ, ಸ್ವಜನ ಪಕ್ಷದ ಪಾತದ ಆಪಾದನೆ ಇಲ್ಲ, ಯಾವುದೇ ಹಗರಣಗಳಿಲ್ಲ. ಸ್ವಚ್ಛ ಮತ್ತು ದಕ್ಷ ಆಡಳಿತವನ್ನು ನೀಡಿರ್ತಕ್ಕಂಥವ್ರು ನರೇಂದ್ರ ಮೋದಿಜಿ ಅವರು. ನರೇಂದ್ರ ಮೋದಿಜಿ ಅವರ ಆಡಳಿತದಲ್ಲಿ ದೇಶದ ಅಭಿವೃದ್ಧಿ ಆಗಿದೆ, ದೇಶದ ರಕ್ಷಣೆ ಆಗಿದೆ. ನೂರ ನಲವತ್ತು ಕೋಟಿ ಜನರನ್ನ ಕರೋನಾ ಸಂದರ್ಭದಲ್ಲಿ ಲಸಿಕೆ ಹಾಕಿಸೋದರ ಮೂಲಕ ರಕ್ಷಣೆಯನ್ನು ಮಾಡಿರ್ತಕ್ಕಂಥ ನರೇಂದ್ರ ಮೋದಿಜಿ ಅವರ ಉಪಕಾರವನ್ನು ಸ್ಮರಿಸುವಂತ ಟೈಮ್ ಬಂದಿದೆ. ಅದಕ್ಕಾಗಿ ನಾನು ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ನಮ್ಮ ಪ್ರಾಣವನ್ನು ರಕ್ಷಣೆ ಮಾಡಿರ್ತಕ್ಕಂಥ ನರೇಂದ್ರ ಮೋದಿಜಿ ಅವರಿಗೆ ಒಂದು ಮತವನ್ನು ಹಾಕಿ ಅವರ ಋಣವನ್ನು ತೀರಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ. ಬಂಧು ಬಂಧುಗಳೇ, ಈಗಾಗಲೇ ನಮ್ಮ ದೇಶದ ಮಾಧ್ಯಮಗಳು ಅಷ್ಟೇ ಅಲ್ಲ, ಹೊರದೇಶದ ಮಾಧ್ಯಮಗಳು ವರದಿ ಮಾಡಿವೆ. ಕಳೆದ ಮೂರು ತಿಂಗಳಿಂದ ನಿರಂತರವಾಗಿ ವರದಿಯನ್ನು ಮಾಡ್ತಾ ಇದ್ದಾವೆ. ನಾಲ್ಕುನೂರಕ್ಕಿಂತಲೂ ಹೆಚ್ಚು ಸೀಟ್ಗಳನ್ನ ಗೆದ್ದು ಮೂರನೇ ಬಾರಿಗೆ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು ಆಗ್ಲಿದ್ದಾರೆ ಅನ್ನೋದು ಸೂರ್ಯ ಚಂದ್ರದ ಹುಟ್ಟೋದು ಎಷ್ಟು ಸತ್ಯದನೋ ಅಷ್ಟೇ ಸತ್ಯ ನರೇಂದ್ರ ಮೋದಿಜಿ ಅವರು ಮತ್ತೆ ಪ್ರಧಾನಮಂತ್ರಿ ಆಗ್ತಾರೆ.
ಬಂಧುಗಳ, ಈ ಸಂದರ್ಭದಲ್ಲಿ ತಮಗ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ದೇಶದ ನೂರ ನಲವತ್ತ್ ಮೂರು ಕೋಟಿ ಜನ ಹೇಳ್ತಾ ಇದ್ದಾರ, ಈ ದೇಶಕ್ಕೆ ಸಮರ್ಥ ನಾಯಕತ್ವವನ್ನು ಕೊಡಬಲ್ಲ ಏಕೈಕ ವ್ಯಕ್ತಿ ಅಂದ್ರೆ ನರೇಂದ್ರ ಮೋದಿ. ಕಾಂಗ್ರೆಸ್ನಲ್ಲಿ ದೇಶದ ಪ್ರಧಾನ ಮಂತ್ರಿ ಆಗ್ತಕ್ಕಂತ ಯಾವುದೇ ವ್ಯಕ್ತಿ ಇಲ್ಲ. ಅಂತ ಅರ್ಹ ವ್ಯಕ್ತಿಗಳು ಇಲ್ಲದೆ ಇರುವುದರಿಂದ ನರೇಂದ್ರ ಮೋದಿಜಿ ಅವರು ಮತ್ತೊಮ್ಮೆ ಅಂತೇಳಿ ಜನ ಹೇಳ್ತಾ ಇದ್ದಾರ. ತಾವೇನಾದ್ರು ಒಪ್ತೀರ ರಾಹುಲ್ ಗಾಂಧಿನ ಪ್ರಧಾನ ಮಂತ್ರಿ ಮಾಡ್ಲಿಕ್ಕೆ? ರಾಹುಲ್ ಗಾಂಧಿನ ಪ್ರಧಾನ ಮಂತ್ರಿ ಮಾಡ್ಲಿಕ್ಕೆ ನೀವು ಒಪ್ಪುದಲ್ಲ. ಈ ಬಸ್ ಸ್ಟ್ಯಾಂಡ್ ಮುಂದ ಬಟ್ಟೆ ಹರ್ಕೊಂಡು ಓಡಾಡ್ತಿರ್ತಾರಲ್ಲ ಹುಚ್ಚರು ಒಪ್ಪಂಗಿಲ್ಲ. ಬಂಧುಗಳ, ನಿಮಗ್ ಒಂದು ಮಾತನ್ನ ಹೇಳ್ತೇನೆ, ನನ್ನನ್ನ ಆಯ್ಕೆ ಮಾಡಿ ಕಳ್ಸಿದ್ರೆ ನರೇಂದ್ರ ಮೋದಿಜಿ ಅವ್ರ ಸಾಲಿನಲ್ಲಿರ್ತೇನೆ. ಕಾಂಗ್ರೆಸ್ನವರಾದ್ರೆ ಹತ್ತರ ಕೂಡ ಹನ್ನೊಂದು ಆಗ್ತಾರ. ಅವರು ದೇಶದಲ್ಲಿ ಸರ್ಕಾರನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಪ್ರತಿಪಕ್ಷದ ನಾಯಕರು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ಪಕ್ಷ ಮುಳುಗು ಹಡಗಿಗೆ ಅವಿನಾಶದ ಅಂಚಿನ ಅಂಚಿನಲ್ಲಿದೆ. ಯಾರೂ ಕೂಡ ಅದನ್ನ ನಡೆಸ್ಕೊಂಡು ಹೋಗ್ತಕ್ಕಂತ ನಾಯಕರು ಕಾಂಗ್ರೆಸ್ನಲ್ಲಿ ಇಲ್ಲ. ಬಂಧುಗಳ, ಒಬ್ಬರ ಹೆಸರು ಹೇಳಿದ್ರೆ ಮತ್ತೊಬ್ರು ತಕರಾರು ಮಾಡ್ತಾರೆ, ತಮ್ಗೆ ಗೊತ್ತದಲ್ಲ. ಇಂಡಿಯಾ ಅಂತ ಹೇಳಿ ಏನು ಇಂಡಿನೋ ಇಂಡಿಯಾ ಅಂತ ಒಂದೇನೋ ಒಕ್ಕೂಟ ಮಾಡ್ಕೊಂಡ್ರು. ಆ ಮೊದಲನೇ ಸಭೆಯಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಪ್ರಧಾನ ಮಂತ್ರಿ ಆಗ್ಲಿಕ್ಕೆ ಯಾರೋ ಒಬ್ರು ಪ್ರಪೋಸ್ ಮಾಡಿದ್ರ ಇಂಡಿ ಒಕ್ಕೂಟ ಒಡೆದು ಹೋಯ್ತದು, ಗೊತ್ತದಲ್ಲ ತಮಗ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ನರೇಂದ್ರ ಮೋದಿಜಿ ಅವ್ರ ಹೊರತಾಗಿ ಯಾರೂ ಕೂಡ ಈ ದೇಶದಲ್ಲಿ ಈ ದೇಶವನ್ನ ಮುನ್ನಡೆಸ್ತಕ್ಕಂತ ಶಕ್ತಿ ಇದ್ದವ್ರು ಇಲ್ಲ ಅನ್ನೋದನ್ನ ಬರೀ ಭಾರತದ ನೂರ ನಲವತ್ತು ಕೋಟಿ ಅಲ್ಲ, ಪ್ರಪಂಚದ ನೂರ ತೊಂಬತ್ತು ದೇಶಗಳವರು ಇವತ್ತು ಮನವರಿಕೆ ಮಾಡಿಕೊಟ್ಟಿದಾರ ಮೋದಿನೇ. ಅದಕ್ಕಾಗಿ ನಾನು ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ಇವತ್ತೇನು ರೋಡ್ ಶೋ ಮುಗಿದ ಮೇಲೆ ತಮ್ಮ ತಮ್ಮ ಊರುಗಳಿಗೆ ಹೋಗಿ ತಮ್ಮ ತಮ್ಮ ಮನೆಗಳಲ್ಲಿ ಎಲ್ಲರಿಗೂ ಮತ ಹಾಕ್ಲಿಕ್ಕೆ ಹೇಳ್ಬೇಕು. ತಾವು ಮತದಾನ ಮಾಡ್ಲಿಕ್ಕೆ ಇಪ್ಪತ್ತಾರನೇ ತಾರೀಕಿಗೆ ಬರುವಾಗ ಬರುವಾಗ ತಾವೆಲ್ಲರೂ ಪಕ್ಕದ ಮನೆಯವ್ರನ್ನ ಒಂದ್ ನಾಲ್ಕಾರು ಮನೆಯವ್ರನ್ನ ಕರ್ಕೊಂಡು ಬಂದು ಒಂದೇ ಸಲ ಮತದಾನ ಮಾಡಿದ್ರೆ ನೂರಕ್ಕೆ ನೂರರಷ್ಟು ಮತದಾನ ಆಗ್ತದ. ನನ್ನ ಕ್ರಮ ಸಂಖ್ಯೆ ಎರಡು, ನನ್ನ ಚಿಹ್ನೆ.